ಈಗ ಒಂದು ಚಿಕ್ಕ ಟಾಸ್ಕ್ ಇದೆ ನಿಮ್ಗೆ.
ಹೇಳಿ,
ನೆಕ್ಸ್ಟ್ ಇನ್ನು ಅವನಿಗೆ ಫಸ್ಟ್ ಕೇಳಿ ಆಮೇಲೆ ನನಗೆ ಕೇಳ್ಬೇಕಾಯ್ತಾ?
ಅಲ್ಲ, ಪ್ರಶ್ನೆ ಅಲ್ಲ ಇದು, ಟಾಸ್ಕ್ ಅಷ್ಟೇ ಇದು.
ಅವನು ಕಾಪಿ ಪೇಸ್ಟ್ ಮಾಡ್ಬಿಟ್ಟು. ಹಾ ಹಾ
ಸೊ ಏನಂದ್ರೆ ಈಗ Sharanya ಅವ್ರು ಒಪ್ಕೊಬೇಕು, ಆ ಥರ ನೀವು ಪ್ರಪೋಸ್ ಮಾಡ್ಬೇಕು. ಆನ್ ಸ್ಕ್ರೀನ್ ಅಲ್ಲೆಲ್ಲ ಮಾಡ್ತೀರಾ, ಈಗ ಕ್ಯಾಮ್ರಾ ಮುಂದೆ ಆಫ್ ಸ್ಕ್ರೀನ್ ತರ ಮಾಡಿ ನೋಡೋಣ ಸಿನಿಮಾ ಬಿಟ್ಟು.
ಇವ್ರು ಪ್ರೋ
ಅವ್ರು ಒಪ್ಕೊಬೇಕು, ಹಂಗೆ ಮಾಡ್ಬೇಕು ನೀವು ಡಿಫ್ರೆಂಟ್ ಆಗಿ ಏನಾದ್ರು.
ಪ್ರಪೋಸ್ ಮಾಡೋದು ಅಂತನಾ?
ಹಾ ಹೌದು.
ಪ್ರಿಪೇರ್ ಆಗಿರ್ಲಿಲ್ಲ.
I am very bad at it.
ಏ, ಏನ್ ಅನ್ಕೊಂಡ್ರಿ ನೀವು?
I am very bad at it. ಯಾವತ್ತೂ ಮಾಡಿಲ್ಲ.
ಇಂಟು ನೀವು ಮುಂಚೆನೆ ಹೇಳಿದ್ರೆ ಒಂಚೂರು ಪ್ರಿಪೇರ್ ಆಗಿ ಬರ್ತಾ ಇದ್ದಾರೆ. ಪ್ರಿಪೇರ್ ಎಲ್ಲ
ಪ್ರಪೋಸ್ಗೆ ಪ್ರಿಪ್ರೇಷನ್ ಬೇಕಾ ಸರ್ ಆಕ್ಚುಲಿ? ನಮ್ಮ ಪ್ರಕಾರ ಹುಡುಗರಿಗೆ ಅದು
ಆಬ್ವಿಯಸ್ಲಿ ಬೇಕು. ಸುಮ್ಮನೆ ಹಂಗೆ ಡೈರೆಕ್ಟಾಗಿ ಈಗಿನ ಕಾಲದಲ್ಲಿ ಯಾರಿಗೆ ಪ್ರಪೋಸ್ ಮಾಡ್ಬಿಡ್ತೀರಾ ಹೋಗಿ? ಎಲ್
ಅದನ್ನೇ ಅಲ್ವಾ ಫಸ್ಟ್ ಫಸ್ಟ್ ಏನದು ಫಸ್ಟ್ ಸೈಟ್ ಅಂತ ಹೇಳ್ತಾರೆ, ಹೋಗ್ಬಿಟ್ಟು ಪಟ್ ಅಂತ ಹೇಳ್ಬಿಡ್ತಾರೆ.
ಅದ್ಲ ನೋಡಿದ ತಕ್ಷಣನೇ ಈಗೆಲ್ಲರೂ ಇನ್ಸ್ಟಾಗ್ರಾಮ್ ಅಲ್ಲಿ, ವಾಟ್ಸಪ್ ಅಲ್ಲಿ, ಕಾಲಲ್ಲಿ ಪ್ರಪೋಸ್ ಮಾಡೋ ಇದು ಕಾಲ ಇದು.
ನೋಡಿದ ತಕ್ಷಣವೇ ಲವ್ ಆಗುತ್ತೆ. ಹಾ ಹಾ
ಹಾಗಂತ ಲೈಕ್ ಹೂ ಲೈಕ್ ಇದು ತುಂಬಾ ರೇರ್. ಲೈಕ್ ಫಸ್ಟ್ ನೋಡಿದ ತಕ್ಷಣನೇ ಪ್ರಪೋಸ್ ಮಾಡೋದು without preparation.
ಹೌದಾ? ಅಂದ್ರೆ ನೀವು ಈಗ ಹೆಂಗ್ ಹೇಳ್ತಿದ್ದೀರ ಅಂದ್ರೆ
I am very bad at it.
ಅವ್ನು ಹಾ ಹೌದೌದು.
ಸಿನಿಮಾದಲ್ಲಿ ಮಾತ್ರ ಅದು ಅಂತ ಹೇಳ್ದಂಗಿದೆ ಅದು ಅಲ್ವಾ? ಹಾ,
ಬಟ್ ಅವ್ನು ಪ್ರಪೋಸ್ ಮಾಡಿದ್ರೆ ಹಂಗೆ ನಗು ಬರುತ್ತೆ, ಯಾಕಂದ್ರೆ we both are really best friends ಆಯ್ತಾ. ಸೊ ಒಂದು ಬೆಸ್ಟ್ ಫ್ರೆಂಡ್ಸ್ ಅಂದಾಗ ಪ್ರಪೋಸಿಂಗ್ ಅಂತೆಲ್ಲ ಅಂದ್ರೆ ಸ್ವಲ್ಪ
ಸಿನಿಮಾದಲ್ಲಿ ಇದೆ ಲವ್ ಇಲ್ವಾ ಹಂಗೆ ಹೇಳ್ತಾರೆ.
ಸಿನಿಮಾದಲ್ಲಿ ಆಕ್ಟ್ ಮಾಡಿ.
ಸಿನಿಮಾದಲ್ಲಿ ಆ್ಯಕ್ಟ್ ಮಾಡೋದು.
ಇಲ್ಲ, ಆಕ್ಟ್ ಮಾಡಿ
ಹಾ, ನಂದೇನಿಲ್ಲ ಟಾಸ್ಕ್ ಅನಿಸ್ತೀನಿ.
ಅವ್ರು ಒಪ್ಕೊಬೇಕು, ಅವ್ರು ಖುಷಿ ಆಗ್ಬೇಕು.
I am very bad at it, too bad at it.
ಕವನ ಹೇಳಿ ಸರ್ ಹೋಗ್ಲಿ ಅವ್ರ ಮೇಲೆ.
ನನಗೆ ನಿಜ ಬರಲ್ಲ ಪ್ರಪೋಸ್ ಮಾಡೋಕ್ಕೆ.
ಅಯ್ಯಪ್ಪ, ಸಿನಿಮಾದಲ್ಲಿ ಹೆಂಗೆಲ್ಲ ಮಾಡ್ತೀರಾ ನೀವು, ಡೈರೆಕ್ಟ್ ಆಗಿ ಕೇಳಿದ್ರೆ
ಏನಕ್ಕೆ ಡೈರೆಕ್ಟ್ ಒಂದು ಸ್ಕ್ರಿಪ್ಟ್ ಕೊಡ್ತಾರೆ, ಅದನ್ನ ನೋಡ್ಕೊಂಡು ಮಾಡೋದು.
ಯಾಕಂದ್ರೆ ಸ್ಕ್ರಿಪ್ಟ್ ಇರುತ್ತಲ್ಲ.
ಇಲ್ಲಿ ಏನ್ ಮಾಡ್ತೀರಾ ಕೂತ್ಕೊಂಡು?
ಈಗ ಮೇಡಮ್ ಹೇಳಿದ್ರೆ ಹೆಂಗ್ ಮಾಡ್ತಾರೆ ನೋಡೋ ಗೊತ್ತಾ ಈಗ.
ಆ ನಾನಾ ನನ್ನ ನನ್ನ ಲೈಫಲ್ಲಿ ಪ್ರಪೋಸ್ ಅನ್ನೋದು ನನಗೆ ಗೊತ್ತೇ ಇಲ್ಲ.
ಹೇಳಿ ಹೇಳಿ ಹೇಳಿ.
ಹಂಗಂದ್ರೆ ಏನು
ಆ, ಇಬ್ರು ಕಾಂಪಿಟೇಷನ್ ಮೇಲೆ ಪ್ರಪೋಸ್ ನ ರಿಜೆಕ್ಟ್ ಮಾಡ್ತಾ ಇದ್ರ ಆಕ್ಚುಲಿ.
ಪ್ರಪೋಸ್ ಅಂದ್ರೆ ಏನು? ಅವನು ಅವನೇ ಮಾಡ್ತಾ ಇಲ್ಲ ಅಂದ್ಮೇಲೆ ನನ್ಗೆ ಹೆಂಗ್ ಗೊತ್ತಾಗ್ಬೇಕು ಹೇಳಿ ಸರ್?
ಯಾಕೆ ಹುಡುಗರೇ ಪ್ರಪೋಸ್ ಮಾಡ್ಬೇಕಾ?
ಕಾಲ್
ಹುಡುಗಿರು ಪ್ರಪೋಸ್ ಮಾಡೋಕ್ಕಾಗಲ್ವಾ?
ಇದು ಪಾಯಿಂಟ್ ಮೇಡಮ್ ಮಾಡಿ
ಹಾ, ಯಾವಾಗ ಮಾಡಿ ಎಲ್ಲ ಎಲ್ಲ ಇದ್ರಲ್ಲೂ ಹುಡುಗರೇ ನೀಲ್ ಡೌನ್ ಆಗ್ಬಿಟ್ಟು ರಿಂಗ್ ಕೊಡ್ಬೇಕು.
ನಂಗೆ ಬರಲ್ಲ ಸರ್.
ಯಾಕೆ ಹುಡುಗಿರು ಯಾಕೆ ನೀಲ್ ಡೌನ್ ಆಗ್ಬಾರ್ದು? ಹುಡುಗರು
ಮಾಡ್ಬೋದು ಸರ್, ಇವಾಗಲ್ಲ, ನನ್ನ ಹುಡುಗಂಗ್ ಮಾಡ್ತೀನಿ.
ಓ, ಇವ್ರ ಏನಂದ್ರೆ ಪ್ರಪೋಸ್ ಮಾಡಬಾರ್ದು ಯಾರಿಗೂ, ಅವ್ರ ಹುಡುಗಂಗೆ ಮಾಡ್ಬೇಕಂತ
ಹಾ
ಹಾ ಹೌದು ಸರ್, ರೈಟ್ ಟೈಮ್ ನನ್ನ ಹುಡುಗಂಗೆ ಮಾಡ್ಬೇಕು.
ನೀವು ಅಲ್ಲ. ವಾ, ನಾನೇನೋ ಬೆಳಿಗ್ಗೆನೆ ನೋಡೋಣ ಪ್ರಪೋಸ್ ಮಾಡೋದು, ನಾನು ಕಲ್ತ್ಕೋಣ ಈ ವರ್ಷ ಯಾರನ್ನ ಹಾಕೋಣ ಅನ್ಕೊಂಡೆ, ನೀವು ಹೇಳ್ತಾರೆ.
ಬಟ್ ಈ ತರ ದಯ ದಯವಿಟ್ಟು ಯಾರು ಮಾಡಬೇಡಿ. ವ್ಯಾಲೆಂಟೈನ್ಸ್ ಡೇ ಮಂತಲ್ಲಿ ನಿಮ್ಗೆ ಯಾರನ್ನ ಇಷ್ಟ ಇದ್ರೆ ಡೈರೆಕ್ಟಾಗಿ ಹೋಗಿ ಹೇಳಿ ಅಲ್ವಾ,
ಹ್ಮ್ ಹೌದು
ಅಷ್ಟೇ.
ಇವ್ರ ಥರ ಮಾಡಬೇಡಿ
ಇನ್ಸ್ಟಾಗ್ರಾಮ್ ಅಲ್ಲಿ ಹೋಗಿ ಫೇಸ್ಬುಕ್ ಅಲ್ಲಿ ಹುಡ್ಕೋ ಅಷ್ಟರಲ್ಲಿ ಇನ್ನೊಬ್ರು ಪ್ರಪೋಸ್
ಹೌದು
ಅಷ್ಟೇ.
ಮಾಡ್ಬಿಟ್ಟಿರ್ತಾರೆ.
ಅದಕ್ಕೆ ಟೈಮ್ ತುಂಬಾ ಪ್ರೆಷಸ್.
ಹೌದು ಹೌದು.
ಸಿನಿಮಾ ಅಂತ ಬಂದಾಗ ಸಿನಿಮಾದಲ್ಲಿ ಯಾವ ತರ ಇರುತ್ತೆ ಈ ತರ ಒಂದು ಸಿಚುವೇಶನ್ಸ್ ಎಲ್ಲ, ಸೊ ಪ್ರಪೋಸಿಂಗ್ ಅದೆಲ್ಲ ಇರುತ್ತಾ ಹೇಗಿದೆ?
ಹ್ಮ್ ಇದೆ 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 ಸಿನಿಮಾ is ಅದೇ out and out love story.
ಲಾಂಗ್ ಡಿಸ್ಟೆನ್ಸ್ ರಿಲೇಶನ್ಶಿಪ್. ಇವಾಗ ಯೂಶಲಿ ಎಲ್ಲ ಎಜುಕೇಶನ್ ಅಂತ ಎಲ್ಲ ಬಂದ್ರೆ ಲಾಂಗ್ ಡಿಸ್ಟೆನ್ಸ್ ಇವಾಗ ಆಗ್ತಾ ಇದೆ. ಸೊ ಎಷ್ಟೊಂದು ಕಪಲ್ಸು ತುಂಬಾ ಚೆನ್ನಾಗಿರ್ತಾರೆ, ಬಟ್ ಲಾಂಗ್ ನನ್ನ ಫ್ರೆಂಡ್ಸ್ ಇದೆ, ಲಾಂಗ್ ಡಿಸ್ಟೆನ್ಸ್ ಆದ ತಕ್ಷಣ ಅದಾಗಲ್ಲ ಅನ್ಕೊಂಡು ಫಸ್ಟ್ ಬ್ರೇಕಪ್ ಆಗೋಗುತ್ತೆ. ಸೊ ಆ ಒಂದು ಇದರಲ್ಲಿ ಒಂದು ಕಪಲ್ ಒಂದು ಐದು ವರ್ಷ ಲಾಂಗ್ ಡಿಸ್ಟೆನ್ಸ್ ಅಲ್ಲಿ ಆದ್ರೂ ಅವ್ರು ಎಷ್ಟು ಸ್ಟ್ರಾಂಗ್ ಆಗಿ ರಿಲೇಶನ್ಶಿಪ್ ತಗೊಂಡು ಹೋಗ್ತಾರೆ ಅನ್ನೋದು story line.
Story line.
Yeah, so ಎಲ್ಲ ಥರ ಅವ್ರದ್ದು ಲವ್ ಹೆಂಗ್ ಟ್ರಾವೆಲ್ ಆಗುತ್ತೆ, ಅವ್ರು ಹೆಂಗ್ ಮಾತಾಡ್ತಾರೆ, ಅವ್ರು ಮೀಟ್ ಆದಾಗ ಆ ಒಂದು ಫಸ್ಟ್ ರಿಯಾಕ್ಷನ್ಸ್ ಹೆಂಗಿರುತ್ತೆ, ಅದೆಲ್ಲ ಚೆನ್ನಾಗಿ ತೋರಿಸಿದ್ದಾರೆ.
ಅಂಡ್ ನಿಮ್ದು last two cinema previous cinema ಹೋಲಿಸ್ಕೊಂಡ್ರೆ ಇದು ತುಂಬ ಡಿಫ್ರೆಂಟ್ ಅಂತ ಅನ್ಸುತ್ತೆ.
ಹೌದು
ಹೌದು ಹೌದು.
ಸೊ ನಿಮಗೆ ನಿಮ್ಗೆ ಎಷ್ಟು ಡಿಫ್ರೆನ್ಸ್ ಅನಿಸ್ತು ಅಂಡ್ ಎಷ್ಟು ವ್ಯಾಲ್ಯೂಬಲ್ ತರುತ್ತೆ ಈ ಸಿನಿಮಾ?
ಆ್ಯಂಡ್ ಫಸ್ಟ್ಲಿ ಹೇಳ್ಬೇಕಂದ್ರೆ ಆ ಎರಡು ಸಿನಿಮಾಗಿಂತ ಫಸ್ಟು ಶೂಟ್ ಆಗಿದ್ದಿದ್ದು ಅಂತ ಅನ್ಬೋದು. ಆ ಟೈಮಲ್ಲಿ ನಾನು ಒಂದು ಸೀರಿಯಲ್ ಮಾಡ್ತಾಯಿದ್ದೆ ಗಟ್ಟಿಮೇಳ ಅಂತ.
ಹೌದು,
ಸೊ ಆ ಟೈಮಲ್ಲಿ ಶೂಟ್ ಆಗಿದ್ದು. ಅದು ಇದಾಗ್ತಿದ್ದಂಗೆ ಅದಾಯಿತು. ಲೈಕ್ ಅದೊಂದು ಹಾಸ್ಟೆಲ್ ಹುಡುಗರು ಅಂತ ಅಂದರೆ ಕಂಪ್ಲೀಟ್ಲಿ ಅದು ಬೇರೆ ಜಾನ್ರೆ ಹೋಗುತ್ತೆ. ಮರೀಚಿದು ಒಂದು ಸಸ್ಪೆನ್ಸ್ ಕ್ರೈಮ್ ಥ್ರಿಲ್ಲರ್. ಇದು ಆ, ಸ್ವತಃ ಸೋಲೋ ಹೀರೋ ಆಗಿ ಒಂದು ಲವ್ ಸ್ಟೋರಿಯಾಗಿ ಮಾಡಿದ್ದು ಇದೇ ಮೊದಲನೇ ಸಿನಿಮಾ. ಆ್ಯಂಡ್ ಯಾ ಇದಾದ್ಮೇಲೆ ಇನ್ನೂ ಒಂದು ಬೇರೆ ಜಾನ್ರಲ್ಲೇ ಬರ್ತದೆ. ಬಟ್ ಮಾಡಿರೋದ್ರಲ್ಲಿ ಡಿಫ್ರೆಂಟ್ ಅಂತ ಹೇಳ್ಬೋದು. ಒಂದು ಕ್ಲೀನ್ ಲವ್ ಸ್ಟೋರಿ ಅಂತ ಹೇಳ್ಬೋದು Naguvina hogala mele.
ಹಾಂ, ಓಕೆ. ಅಂದರೆ ಈ ಸಿನಿಮಾದಲ್ಲಿ ಲವ್ ಅನ್ನೋದು ಒಂದು ಕಾನ್ಸೆಪ್ಟ್ ಇದೆ, ಅದನ್ನ ಬಿಟ್ಟು ಬೇರೆ ಏನಿದೆ?
it's out and out love ಅಲ್ಲ, ಬೇರೆ ಇನ್ನೇನು ಇಲ್ಲ.
Out and out love love story.
ಹೌದಾ?
If you come and see action definitely, ಅಂದ್ರೆ commercial part songs and ಆಕ್ಷನ್ಸ್ ಅವೆಲ್ಲ ಇದ್ದೇ ಇದೆ, ಕಾಮಿಡಿ ಇದೆ.
Action commercial part ಎಲ್ಲ ಇದೆ.
ಸೊ ಅಂದ್ರೆ ಕಾಮಿಡಿ ಅಂದ್ರೆ ಕಾಮಿಡಿ ಮಾಡಬೇಕು ಅಂತ ಬಂದಿಲ್ಲ, ಸಿಚುಯೇಷನಲ್ ಕಾಮಿಡಿ ಅಂತಾನೆ ಹೇಳ್ಬೋದು. ಲೈಕ್ ಇವ್ರು ಇವ್ರ ಫ್ರೆಂಡ್ಸ್ ಎಲ್ಲ ಟ್ರಾವೆಲ್ ಆಗ್ಬೇಕಾದ್ರೆ ಅಲ್ಲಿ ಏನು ಸಿಚುಯೇಷನ್ ಆಗ್ತದೆ ಅಲ್ಲಿ ಒಂದು ಕಾಮಿಡಿ ಎಂಟರ್ಟೈನ್ಮೆಂಟ್ ಇರುತ್ತೆ. ಬಟ್ ಅದ್ ಬಿಟ್ರೆ ಲವ್ ಅಂದ್ರೆ ಒಂದು ಕಿಡ್ಸ್ ಅಲ್ಲಿರೋ ಲವ್, ಅಪ್ಪ ಅಮ್ಮ ಮಗ್ ಅಪ್ಪ ಮಗಳು ಮೇಲಿರೋ ಲವ್ ಎಮೋಷನ್, ಆಮೇಲೆ ಲೈಕ್ ಇಬ್ ಯಾ ಫ್ರೆಂಡ್ಶಿಪ್.
ಫ್ರೆಂಡ್ಶಿಪ್ಪು ತೋರಿಸಿದ್ದೀವಿ.
ಸೊ ಫ್ರೆಂಡ್ಶಿಪ್ಪು, ಆಮೇಲೆ ಲವ್ ಸ್ಟೋರಿ, ಅಪ್ಪ ಮಗಳದ್ದು. ಸೊ ಈ ಥರ emotions, hundred percent emotions. There is no like ಆ ರಿವೆಂಜು ಆ ಥರದ್ದೇನು ಇಲ್ಲ. ಅಂದ್ರೆ ಒಂದು ವಿಲನ್ನ ಇಡಬೇಕು ಅಂತ ವಿಲನ್ ಇಟ್ಟಿಲ್ಲ, ಟೈಮ್ is a villain ಅನ್ನೋದು ಕಾನ್ಸೆಪ್ಟ್ ಅಷ್ಟೇ. ಜನರಲ್ ನೀವು ಸಿನಿಮಾ ನೋಡಿದ್ರೆ ಓಕೆ ಇದು ಡೇ ಟು ಡೇ ಲೈಫ್, ಎಲ್ಲೂ ಫ್ರಿಕ್ಷನ್ ಅನ್ಸಲ್ಲ.
ಅಂಡ್ ಇತ್ತೀಚಿನ ಒಂದು ನಮ್ಮ ಇಂಡಸ್ಟ್ರಿ ಅಂತ ತಗೊಂಡ್ರೆ, ಇಲ್ಲ ಸೌತ್ ಇಂಡಿಯನ್ ಅಂತ ತಗೊಂಡ್ರು, ಲವ್ ಸ್ಟೋರಿಗಳು, ಪ್ಯೂರ್ ಲವ್ ಸ್ಟೋರಿಗಳು ಬಹಳ ಕಮ್ಮಿ ಆಗಿದೆ.
ಹ್ಮ್ ಹೌದು ಹೌದು,
ನಿಮಗೂ ಅನ್ಸಿದೆ ಆಸ್ ಎ ಆರ್ಟಿಸ್ಟ್ ಆಗಿ?
ಹೌದೌದು, ಎಲ್ಲ ಮಾಸ್ ಆ ಥರ ಹೋಗ್ತದೆ,
ಕಮರ್ಷಿಯಲ್ ಆಗ್ಬಿಡುತ್ತೆ
ಹೌದು, ಪ್ಯಾನ್
ಕಮರ್ಷಿಯಲ್ ಆಗೋಗುತ್ತೆ.
ಜಾಸ್ತಿ,
ಹೌದು.
ಮಾಸ್, ಓ ಟಿ ಟಿನಲ್ಲೂ
ಆರ್ಟ್
ಹ್ಮ್
ಅದು ಜಾಸ್ತಿ.
ಆರ್ಟ್ ಸೈಡ್ ಇರಲ್ಲ. ಹೌದು.
ಯಾಕೆ ಹಂಗಾಯ್ತು ಅಂದ್ರೆ, ಈಗ ಲವ್ ಪ್ಯೂರ್ ಲವ್ ಸ್ಟೋರಿಗಳೇ ಜಾಸ್ತಿ ಗೆಲ್ಲೋದು ಆಕ್ಚುಲಿ. ಒಂದ್ಸಲ ಅದು ಕಚ್ಕೊಂತು ಅಂದ್ರೆ ಸೊ ಅದು ವರ್ಷ ಓಡುವಂತಹ ದಾಖಲೆಗಳಿದಾವೆ ನಮ್ಮ
ಹ್ಮ್
ಹೌದೌದು
ಮುಂಗಾರು ಮಳೆನೇ ಯಾ ಮುಂಗಾರು
ಕರ್ನಾಟಕ ಇದರಲ್ಲಿ. ಸೊ ಗಾಳಿಪಟ, ಮುಂಗಾರು ಮಳೆ, ಆ ಥರ ಜಾನರ್.
ಹೌದು,
ಇವಾಗ ಮೊನ್ನೆ ಸಪ್ತಸಾಗರದ ಆಚೆ ಬಂತು, ಅದು ಆ್ಯಕ್ಚುಲಿ ಪ್ಯೂರ್ ಲವ್
ಆ ಜಾನ್. ಹೌದು ಹೌದು, ಎಕ್ಸಾಕ್ಟ್ಲಿ
ನಿಜ.
ಸ್ಟೋರಿ ಫಸ್ಟ್.
ಎಕ್ಸಾಕ್ಟ್ಲಿ. ಹ್ಮ್ ಹ್ಮ್
ಹೇ ಸೊ ಈ ಥರ ಹಿಂಗಿರೋವಾಗ ಏನಕ್ಕೆ ಲವ್ ಸ್ಟೋರಿಗಳಿಗೆ ಪ್ರಯಾರಿಟಿ ಕಮ್ಮಿ ಆಗ್ತಾ ಇದೆ ಅಂತ ನಿಮ್ಗೆ ಅನಿಸುತ್ತೆ?
ಅಂತ ಅನ್ಸುತ್ತೆ?
ಮೇ ಬಿ ಲವ್ ಸ್ಟೋರಿ ಮಾಡಕ್ ಮೇಕರ್ಸ್ ಬರ್ತಾ ಇಲ್ಲ ಜಾಸ್ತಿ, because every one ಇವಾಗ ಮಾಸ್ ಮಾಸ್ ಆಡಿಯನ್ಸ್ನ ಇಂಪ್ರೆಸ್ ಮಾಡೋಕ್ಕೆ ಟ್ರೆಂಡಿಂಗ್ ಅದೇ ಇರೋದು.
hmm ಟ್ರೆಂಡಿಂಗ್ ಅದೇ ಇರೋದು ಇವಾಗ. ಅಂದ್ರೆ ಫೈಟ್ ಮಾಡಬೇಕು.
ಬಟ್ ಲವ್ ಟ್ರೆಂಡಿಂಗ್ ಅಂತ ಇಲ್ಲ ಅಂತ ಹೇಳೋಕ್ಕಾಗಲ್ಲ. Any time love can stand.
Love is always
But ಅದೇ makers ಬರಬೇಕು, ಒಳ್ಳೆ ಸ್ಟೋರಿ ತರಬೇಕು. ಈಗ ನೀವು ಹೇಳ್ದಂಗೆ ಸಪ್ತಸಾಗರ್ ಆಗಿರ್ಬೋದು, ಓಲ್ಡ್ ಎಕ್ಸಾಂಪಲ್ ಮುಂಗಾರು ಮಳೆ ತೊಗೊಂಡ್ರು ಒಂದೂವರೆ ವರ್ಷ ಥಿಯೇಟ್ರಲ್ಲಿ ಓಡಿರುವಂಥ ಸಿನಿಮಾ ಅದು. ಸಿಂಗಲ್ ಸ್ಕ್ರೀನಲ್ಲಿ ಒಂದು
ಕಂಪ್ಯಾರಿಟಿವ್ನು ಇಮ್ಯಾಜಿನ್ ಕೂಡ ಮಾಡೋಕ್ಕಾಗಲ್ಲ ಅಲ್ವಾ?
ಹೌದು, ಇಮ್ಯಾಜಿನ್ ಈ ಟೈಮಲ್ಲಿ ಇಮ್ಯಾಜಿನ್ ಮಾಡೋಕ್ಕೂ ಆಗಲ್ಲ ಈಗ.
ಲೈಕ್ ಒಂದೂವರೆ ವರ್ಷ ಥಿಯೇಟ್ರಲ್ಲಿ ಓಡುತ್ತೆ ಆ ಸಿನಿಮಾ ಅಂತ ಇಮ್ಯಾಜಿನ್ ಕೂಡ ಮಾಡೋಕ್ಕಾಗಲ್ಲ. Second week is a hard. ಇವಾಗ ಸೆಕೆಂಡ್ ವೀಕ್ ಓಡಿದ್ರೆ ಓ ಸೂಪರ್ ಹಿಟ್ ಅಂತ. ಸೊ ಆ ಥರ ಎಲ್ಲ ಸುಮಾರು ಲವ್ ಸ್ಟೋರೀಸ್ ಬಂದಿದೆ, ಬಂದಿಲ್ಲ ಅಂತಲ್ಲ. ಆ್ಯಂಡ್ ಈ ಟೈಮಲ್ಲಿ ಡೆಫಿನೆಟ್ಲಿ ಸಪ್ತಸಾಗರದ ಆಚೆ ರೀಸೆಂಟಾಗಿ ನೋಡಿದ್ದು good love story.
Good love side A,
ಅದು ಹಾಂ side A and side B good love story. But ಬೇರೆ ಯಾವುದು ಸದ್ಯಕ್ಕೆ ನಾನು ನೋಡಿಲ್ಲ ಬೇರೆ ಪ್ಯೂರ್ ಲವ್ ಸ್ಟೋರಿನ. ಆ್ಯಂಡ್ ಇದು ನಾವು ಶೂಟ್ ಮಾಡಿ ಆಲ್ಮೋಸ್ಟ್ ಫೋರ್ ಇಯರ್ಸ್ ಆಯಿತಾ, three three and half years ಆಯಿತು.
three three and half three
ತ್ರೀ ಆ್ಯಂಡ್ ಹಾಫ್ ಇಯರ್ಸ್ ಮುಂಚೆ ಶೂಟ್ ಮಾಡಿದ್ದಿದ್ದು.
ಕೋವಿಡ್ ಆದ್ಮೇಲೆ ಅಲ್ಲ ಶೂಟ್ ಮಾಡಿದ್ದು?
ಕೋವಿಡ್ ಅದು ಟ್ವೆಂಟಿ ಟ್ವೆಂಟಿ ಒನ್
ಕೋವಿಡ್ ಕೋವಿಡ್ ನಡಿಬೇಕಾದ್ರೆ ಲೈಕ್ ಸ್ಟೋರಿ ಕೇಳಿದ್ ನಾವು ಕೋವಿಡಲ್ಲಿ.
ಮಾತುಕತೆ ಆಗಿದ್ದು.
ಸೊ ಕೋವಿಡ್ ಮುಗಿದ ತಕ್ಷಣ ಫಸ್ಟ್ ಶೂಟ್ ಮಾಡಿದ್ದೆ ಇದು. ಸೊ ಇದೊಂಥರ ಅದೇ first project is always special ಅಂತಾರಲ್ಲ ಹಂಗೆ. ಇದಾದ್ಮೇಲೆ ಅವನು ಸುಮಾರು ಪ್ರಾಜೆಕ್ಟ್ ಮಾಡ್ದ, ಎಷ್ಟೊಂದು ಅದೆಲ್ಲ ರಿಲೀಸ್.
ಅದಾದ್ಮೇಲೆ ಹಾಸ್ಟೆಲ್ ಹುಡುಗರು ಸ್ಟಾರ್ಟ್ ಆಯಿತು, ಮರೀಚಿ ಸ್ಟಾರ್ಟ್ ಆಯಿತು, ಬೆಂಗಳೂರು ಬಾಯ್ಸ್ ಸ್ಟಾರ್ಟ್ ಆಯಿತು,
ಸೀದಾ ಶೂಟ್ ಕಂಪ್ಲೀಟ್ ಆದ್ಮೇಲೆ.
ಫಸ್ಟ್ ಇದು ಕಂಪ್ಲೀಟ್ ಆಗಿ ನೋಡಿ, ಬೋತ್ are like ನಾಲ್ಕು ನಾಲ್ಕು
ಶಾರ್ಟ್ ಆಗಿದ್ದು ನೋಡಿ ಇದರಲ್ಲಿ ಆ್ಯಕ್ಚುಲಿ ಚಿಕ್ಕ ಹುಡುಗರ ಹತ್ರ ಇದೀವಿ.
ಓ ಅಲ್ವಾ,
ವರ್ಷ ಚಿಕ್ಕವರು. ಸೊ ಅದೇ ಹೇಳ್ತಾ ಇರೋದು. It's like ಒಂದು ಈಗ ನಮ್ಮ ಚೈಲ್ಡ್ಹುಡ್ ನೋಡಿದಾಗ ಒಂಥರ ಖುಷಿ ಆಗಲೇ ನಾನಿದೊಂದು ಆ ಥರ ಒಂದು ಫೀಲ್ ನನಗೆ ಪೋಸ್ಟ್ ನೋಡಿದಾಗ.
ಥಿಯೇಟ್ರಲ್ಲಿ ನೋಡಿದವರು ಈ ಸಿಸ್ಟರ ನಿಮ್ಗೆ ಇವರು ಅಂತ ಕೇಳ್ಬೋದೇನೋ.
ನಾನು ಹಂಗೆ ನಿಜವಾಗ್ಲೂ ಟ್ರೇಲರ್ ಟೀಸರ್ ಸಾಂಗ್ ನೋಡಿದಾಗ ನೀನಾ ಇದು ಅಂತ ಕೇಳಿದೆ, ನಾನೇ ನಾಲ್ಕು ವರ್ಷದಿಂದ ಹಿಂಗೆ ಇದ್ದೆ ಅಂತ. ಸೊ ಅದಾದ್ಮೇಲೆ ಇವನೊಂದಿಷ್ಟು ಪ್ರಾಜೆಕ್ಟ್ಸ್ ಮಾಡ್ದ, ನಾನೊಂದಿಷ್ಟು ಪ್ರಾಜೆಕ್ಟ್ಸ್ ಮಾಡ್ತಾ ಬಂದೆ. ಬಟ್ ಸ್ಟಿಲ್ ಫಸ್ಟ್ ಪ್ರಾಜೆಕ್ಟ್ ಯಾವತ್ತಿದ್ರು ಸ್ಪೆಷಲ್. ಅದರಲ್ಲೂ ಒಂದು ಬೆಸ್ಟ್ ನನ್ನ ಬೆಸ್ಟ್ ಫ್ರೆಂಡ್ ಜೊತೆ ಮಾಡಿರೋದು. ಸೊ ಅದೇನೊಂಥರ ಸ್ಪೆಷಲ್.
ಅವ್ರ ಬೆಸ್ಟ್ ಫ್ರೆಂಡ್ ಬೆಸ್ಟ್ ಫ್ರೆಂಡ್ ಅಂತ ಇದ್ದಾರೆ, ಪಾಪ ಅವ್ರಿಗೆ ಫೀಲ್.
ಅವನೇನು ಅನ್ ಅದೇ ಹೇಳಿದ್ದು ಸುಮ್ಮನೆ ನನಗೆ. ನಾನು ನಾಲ್ಕು ಸತಿ ಹೇಳಿದೆ ನನ್ನ ಬೆಸ್ಟ್ ಫ್ರೆಂಡ್ ಇವನು.
ಇಲ್ಲ ಸರ್, ನಾನು ಫಸ್ಟು ಫಸ್ಟು ನಾನು ನೋಡಿದ್ದು ಬೆಸ್ಟ್ ಫ್ರೆಂಡ್ ಅನ್ನೋದಕ್ಕಿಂತ ಫಸ್ಟು ನೋಡಿದ್ದು ವೆರಿ ಗುಡ್ ಕೊಲೀಗ್ ಅಂತ ಹೇಳ್ಬೋದು.
ಸರ್ ನಾನು ಆ್ಯಕ್ಚುಲಿ ಮೋಸ್ಟ್ಲಿ
ಆ ಕಂಫರ್ಟ್ ಕೊಟ್ಟಿದ್ದಾಳೆ ಇವಳು. ಫಸ್ಟ್ ಯಾವಾಗ ನಾವು ಇವೆಂಟ್ಸ್ ಮಾಡ್ಬೇಕಾರಿಂದ ಅಂದರೆ ಮುಖ ಪರಿಚಯ ಆಗಿದ್ದು, ಅದಾದಮೇಲೆ ಗಟ್ಟಿಮೇಳ ಸೀರಿಯಲಲ್ಲಿ ಇವ್ರು ವಿಲನ್ ಆಗಿದ್ರು, ಅದಾದಮೇಲೆ ಹಾಂ Naguvina hogala mele.
ನಾವ್ ಹೆಂಗಿಲ್ಲ
ಓಕೆ ಹೇಳಿ ಹೇಳಿ.
ಯಾ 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 ಅದೇನೇ ಹೇಳಿದ್ದು, ಲೈಕ್ ಒಂದು ಇವೆಂಟ್ಸ್ ಮಾಡೋ ಟೈಮಿಂದ ಹಿಡಿದು ಸೀರಿಯಲಲ್ಲೂ ಜೊತೆಗೆ ನೋಡಿದ್ವಿ, ಸಿನಿಮಾದಲ್ಲೂ ಜೊತೆಗೆ ನೋಡಿದ್ವಿ. ಸೊ ಆ ಕೈಂಡ್ ಆಫ್ ಫ್ರೆಂಡ್ಶಿಪ್ ಅಷ್ಟೇ. ಒಂದು ಕ್ಯಾಮ್ರಾ ಇರೋದ್ರಿಂದ ಇವರು ಅಂತ ರೆಸ್ಪೆಕ್ಟ್ ಕೊಡ್ತಾ ಇದ್ದೀನಿ, ಇವಳಂತೂ ಕೊಡಲ್ಲ. ಅದಕ್ಕೆ
ಆ ಕೈಂಡ್ ಆಫ್ ಫ್ರೆಂಡ್ಶಿಪ್ ಅಷ್ಟೇ.
ಹಾಂ
ನೋಡಿದ್ರಾ, ನನ್ನ ಬೆಸ್ಟ್ ಫ್ರೆಂಡ್ ಅಂದ್ರೆ ಇವನು ಜಸ್ಟ್ ಕೊಲೀಗ್ ಅಷ್ಟೇ, ಕೊಲೀಗ್ ಅಷ್ಟೇ.
ಬೆಸ್ಟ್ ಫ್ರೆಂಡ್ ಅಲ್ಲ, ಜಸ್ಟ್ ಕೊಲೀಗ್ ಅಂತ.
just one of the best colleague ಅಂದಿದ್ದು ನಾನು.
ಅದು ಬೆಸ್ಟ್ ಕೊಲೀಗು ಅಲ್ಲ, one of the best colleague. Thank you Abhi.
ಹಾಂ ಹೇಳಿ ಹೇಳಿ.
Sharanya ಅವರೇ ಆಕ್ಚುಲಿ ಅಭಿಷೇಕ್ ಅವ್ರ ಹೆಸರು ಪ್ರಪೋಸ್ ಮಾಡಿದ್ದು, ಸರ್ ಹೀರೋಗೆ ಹಾಕೊಳ್ಳಿ ಅಂತ.
ಓ ಓಕೆ, ನೋಡಿ ಸರ್ ಎಂಥ ಟಾಪಿಕ್
ನೋಡೋಣ
ಹಾಂ, ಅಲ್ಲಿಗೆ ಬರ್ತಾ ಇದೆಯಾ?
ಹಾಂ ಹಾಂ
ಒಂದ್ಸಲಿ ಕಾಲ್ ಮಾಡಿದ್ಲು, ಮಾಡು ಮಾಡಿ ಒಂದು ಸಿನಿಮಾ ಇದೆ, ಒಂದು ಸ್ಕ್ರಿಪ್ಟ್ ಇದೆ, ಮಾಡ್ತೀಯಾ ಅಂತ. ಆಬ್ವಿಯಸ್ಲಿ ಮೈನ್ ನನ್ನ ಮೈನ್ ಸೀರಿಯಲ್ ಮಾಡ್ತಿದ್ದಾಗಲೂ ಅಷ್ಟೇ, ಯಾವಾಗಲೂ ಅಷ್ಟೇ, ಕರಿಯರ್ ಸ್ಟಾರ್ಟ್ ಮಾಡಿದಾಗ cinema is my main aim ಅಂತ. ಖಂಡಿತ ಮಾಡ್ತೀನಿ ಹಂಗೆ ಹಿಂಗೆ ಅಂತ. ಆಮೇಲೆ ಪರಿಚಯ ಮಾಡಿಸ್ಕೊಟ್ರು ಟೀಮ್ನ, ಆ್ಯಂಡ್ ಇಷ್ಟ ಆಯಿತು ಸ್ಕ್ರಿಪ್ಟು, ಮಾಡಿದ್ವಿ.
ಯಾಕೆ ಅನ್ನಿಸ್ತು ಮೇಡಮ್ ಅಭಿಷೇಕ್ ಅವರು ಈ ಸಿನಿಮಾ ಬೇಕು ಅಂತ?
ಅಯ್ಯೋ, ಅಂದರೆ I have seen him from ಅವ್ನ ಸ್ಟ್ರಗ್ಲಿಂಗ್ ಡೇಸ್ನ ನೋಡಿದ್ದೀನಿ. ನಾನು ಡ್ರೀಮರ್. ನನ್ ನನ್ಗೇನಂದರೆ ಈಗಿಂದು ನೋಡಲ್ಲ ಅಥವಾ ನಾಳೆ ಏನಾಗುತ್ತೆ ನೋಡಲ್ಲ. ನಾನು ಲೈಕ್ ನೆಕ್ಸ್ಟ್ ಫೈವ್ ಇಯರ್ಸ್ ನನ್ನ ಏನು ಪ್ಲಾನ್ಸು, ನಾನು ಆ ಥರ ಥಿಂಕ್ ಮಾಡೋದು. So I have seen that in him. So ನನಗೆ ಲೈಕ್ ಅವನಿಗೆ ಇದು ಎಷ್ಟು ಇಂಪಾರ್ಟೆಂಟ್ ಇತ್ತು ಆ ಟೈಮಲ್ಲಿ ಅಂತ ನನಗೆ ಗೊತ್ತಿತ್ತು. ಲೈಕ್ ಅವ್ನ ಹಾರ್ಡ್ ವರ್ಕ್ ಆಗಿರ್ಬೋದು, ಹಾಗೆ ನನ್ನ ಆ್ಯಕ್ಟಿಂಗ್ ಮೇಲೆ ಇದ್ದಂಥ ಒಂದು ಪ್ಯಾಷನ್, ಪ್ರಾಬ್ಲಿ ನಾನು ಕನೆಕ್ಟ್ ಆಗ್ತಾ ಇದ್ದೆ ಅದರಲ್ಲಿ. Because ನನಗೂ ಅದೇ ಥರದ್ದೊಂದು ಡ್ರೀಮ್, ನಾನು ಏನೋ ಮಾಡ್ಬೇಕು, ನಾನು ಏನೋ ಸಾಧಿಸ್ಬೇಕು ಅನ್ನೋ ಒಂದು ಡ್ರೀಮ್. ಸುಮ್ಮನೆ ಏನೋ ಆ ದುಡ್ಡು ಬರುತ್ತೆ ಆ ಥರದೊಂದು ಶೋಕಿ ಇರಲಿಲ್ಲ, ಸಿನಿಮಾದ ಮೇಲೆ ಪ್ರೀತಿ ಇತ್ತು. ಸೊ ನನ್ನ ಕಡೆಯಿಂದ ಆಸ್ ಎ ಫ್ರೆಂಡ್ ನನ್ಗೇನು ಮಾಡೋಕ್ಕಾಗುತ್ತೆ, I thought ಇದು ಬಂದಾಗ ಇವ್ರು ಆ್ಯಕ್ಚುಲಿ ಅವ್ರು ಕೇಳಿದ್ರು ಯಾರನ್ನ ಒಳ್ಳೆ ಅಪ್ಕಮಿಂಗ್ ಅವರಿದ್ರೆ ರೆಫರ್ ಮಾಡಿ ಅಂತ. So I was like why not him, like talents ಇದ್ದಾಗ, and he also acts well. ನಾನು ಅವ್ರ ಜೊತೆ ಆಲ್ರೆಡಿ ಆ್ಯಕ್ಟ್ ಮಾಡಿದ್ದೀನಿ. ಸೊ ಟ್ಯಾಲೆಂಟ್ ಇದೆ, ಪ್ರೀತಿ ಇದೆ, ಹಾರ್ಡ್ ವರ್ಕ್ ಇದೆ ಅಂದಾಗ I thought definitely after five years ಅವ್ನು ಹೇಳ್ತಾ ಇದ್ದ ನಾನು ಹಂಗಾಗ್ಬೇಕು ಹಿಂಗಾಗ್ಬೇಕು, I feel ಆಗ್ತಾನೆ ಅಂತ ಅನ್ನಿಸ್ತು. ಸೊ ಆ ಒಂದು ಬೇಸ್ ಫ್ರೆಂಡ್ ಆಗಿ ನಾನು ಮಾಡೋಣ ಅಂತ ಅಷ್ಟೇ.
Nice.
Thank you.
So and ನೀವು ಈಗ ಎಲ್ಲ ಕಡೆ ನಾವು ನಿಮ್ಮನ್ನ ಬೇರೆ ಕಡೆ ಇಂಟರ್ವ್ಯೂ ಮಾಡ್ತಿದ್ದಾಗ ನಾರ್ಮಲ್ ಸೆಲೆಬ್ರಿಟಿ ಶೋ ಅಲ್ಲಿ ಇಲ್ಲಿ ನನ್ನ ಸಿನಿಮಾ ಬರ್ತಾ ಇದೆ, ನನ್ನ ಸಿನಿಮಾ ಬರ್ತಾ ಇದೆ, ತುಂಬ ಎಕ್ಸೈಟ್ ಆಗಿ ಹೇಳ್ತಾ ಇದೆ.
ಹೌದು.
ಸೊ ಇನ್ನೇನು ಬಂದ್ ಬಂದಿದೆ ನೆಕ್ಸ್ಟ್ ಮಂತ್ ಇನ್ ರಿಲೀಸ್ಗೆ ರೆಡಿ ಇದೆ ಆಲ್ರೆಡಿ.
ಹೌದು.
ಸೊ ಹೆಂಗ್ ಅನಿಸ್ತಾ ಇದೆ ಈಗ ತುಂಬಾ ಹತ್ರ ಬರ್ತಾ ಇದೆ?
ಅದೇ ತುಂಬ ಖುಷಿ ಇದೆ. ನಾನು ಅದೇ ಹೇಳಿದ್ನಲ್ಲ, ಲೈಕ್ ಫಸ್ಟ್ ಪ್ರಾಜೆಕ್ಟ್ ಅಂತ ಅಂದರೆ it's always special. ನಾನು ಎಷ್ಟೋ ಸತಿ ಸರ್ಗೆ ಹೇಳಿದೆ, ಸರ್ ಯಾಕೆ ಮಾಡೋಣ ಮಾಡೋಣ ರಿಲೀಸ್ ಮಾಡಬೇಡ ಅಂತ ಸುಮಾರು ಸತಿ ಹೇಳಿದ್ದೆ. Because ಅದು ಯಾವತ್ತಿದ್ರೂ ಫಸ್ಟ್ ಪ್ರಾಜೆಕ್ಟ್ ಏನು ಸ್ಟಾರ್ಟ್ ಆಗಿತ್ತು ಅದು ರಿಲೀಸ್ ಆದ್ರೇ ಅದೊಂಥರ fulfilment, accomplishment. So I was like ನಾನು ಆ್ಯಕ್ಚುಲಿ ವೆಯ್ಟ್ ಮಾಡ್ತಾ ಇದ್ದೆ, ಫೈನಲಿ it's coming, ಸಖತ್ ಖುಷಿ ಇದೆ. ಯಾ
ಹಾಂ, ಓಕೆ. ಫಸ್ಟು ಫುಲ್ ಫ್ಲೆಡ್ಜ್ ಆಗಿ ಮಾಡ್ತಿರೋ ಸಿನಿಮಾ ಅನ್ಸ ನಿಮ್ಮ ಕೆರಿಯರ್ ಹೀರೋ ಆಗಿ ಫಸ್ಟ್ ಸಿನಿಮಾ ಮಾಡ್ತಿರೋದು.
ಹಾಂ, ಹೌದು ಹೌದು
ಆ್ಯಕ್ಚುಲಿ ನಿಮಗೂ ತುಂಬ ಸ್ಪೆಷಲ್ ಇದೆ ಆ್ಯಕ್ಚುಲಿ ಸಿನಿಮಾ.
ಹೌದು.
ಸೊ ನಿಮಗೆ ಎಷ್ಟು ಎಕ್ಸ್ಪೆಕ್ಟೇಷನ್ ಇದೆ ನಿಮಗೆ ಅಂತ ಈ ಸಿನಿಮಾ?
ಸಿಮಿಲರ್ ಅಂತ ಹೇಳಿದ್ರೆ ಲೈಕ್ ಫುಲ್ ಫ್ಲೆಡ್ಜ್ ಹೀರೋ ಅಂತ ಅಂದರೆ ಇದು ಮೇನ್, ಬೇರೆ ಯಾರೂ ನನ್ನ ಜೊತೆ ಸಬ್ಲೀಡ್ಸ್ ಇಲ್ಲ.
ಹ್ಞೂ ಹ್ಞೂ
ಸೊ ಬೆಂಗಳೂರು ಬಾಯ್ಸ್ ಅಂತ ಸಿನಿಮಾ ಮಾಡಿದೆ, ಅದರಲ್ಲೂ ಮೇನ್ ನಾನೇ ಇದ್ದಿದ್ದು. ಬಟ್ ಅದರಲ್ಲಿ ಒಂದು ಮೂರ್ನಾಲ್ಕು ಜನ ನನ್ನ ಜೊತೆ ಸಬ್ಲೀಡ್ಸ್ ಇದ್ರು.
ಹೌದು.
ಸೊ ಇದರಲ್ಲಿ ಯಾರೂ ಇಲ್ಲ, like in and out full ಆಗಿ ನಾನೇ ಹೀರೋ ಆಗಿ ಮಾಡ್ತಿರೋದು. And it's always special. Like ನಮ್ಮ ಸಿನಿಮಾ ಒಂದು ರಿಲೀಸ್ ಆಗ್ತಿದೆ, ಇನ್ನೊಂದು ವಾರ ಹತ್ತು ದಿನ ಇದ್ದಾಗ ನಾವು ಏನೇನು ಪ್ರಿಪ್ರೇಷನ್ ಮಾಡ್ಕೊಳ್ತೀವಿ, ಅದಾದಮೇಲೆ ಪ್ರಮೋಷನ್ಗೆ ಎಲ್ಲೆಲ್ಲಿ ಓಡಾಡ್ತೀವಿ, ರಿಲೀಸ್ ಆದಮೇಲೆ first day first show, premiere show, ಅದಾದಮೇಲೆ ಥಿಯೇಟರ್ ವಿಸಿಟ್ಸು, ಅದು ಲೈಕ್ ಲಾಸ್ಟ್ ನನ್ನ ನಾಲ್ಕು ಸಿನಿಮಾಯಿಂದನೂ ಅದು ಮಾಡ್ಕೊಂಡು ಮಾಡ್ಕೊಂಡು ತುಂಬ ಅದೊಂಥರ It feel so good. ಆ ಒಂದು ಡೇ ಸ್ಟಾರ್ಟಿಂಗ್ ಒಂದು ಟೆನ್ ಡೇಸ್ ಇರುತ್ತಲ್ಲ ಅದು, ಥಿಯೇಟರ್ ವಿಸಿಟ್ ಮಾಡೋದು, ಜನದ ರಿಯಾಕ್ಷನ್ ನೋಡೋದು. ಆ್ಯಂಡ್ ಸಿನಿಮಾ ಥಿಯೇಟರ್ ವಿಸಿಟ್ ಮಾಡಿದಾಗ ಸ್ಕ್ರೀನ್ ನೋಡಿದೇನೆ ಜನಗಳು ನೋಡೋದು, ಹೇಗೆ ಇನ್ವಾಲ್ವ್ ಆಗಿದ್ದಾರೆ, ಕ್ಯೂರಿಯಸ್ ಆಗಿ ಕೂತಿದ್ದಾರೆ ಅನ್ನೋದು. I like that process.